ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ಇವತ್ತಿನ ರೆಸಿಪಿ ಇದು ನಾರ್ತ್ ಕರ್ನಾಟಕದ್ದು ಸ್ಪೆಷಲ್. ಅಂದರೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ತೀವಿ ನಾವು, ಅದಕ್ಕೂ ಒಂದು ಸ್ಪೆಷಲ್ ಅಂತ ಹೇಳಬೇಕು. ಅದೇನು ಅಂತ ನಿಮಗೆ ಗೊತ್ತಾಗಿರಬೇಕು ಒಂದು ಸ್ವಲ್ಪನಾದರೂ. ಅದು ಹೇಗೆ ಮಾಡಬೇಕು ಮತ್ತು ಅದಕ್ಕೆ ಏನೇನು ಬೇಕು, ನಾವು ಉತ್ತರ ಕರ್ನಾಟಕದ ಕಡೆ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲು ನಾವು ಮಿಕ್ಸಿ ಜಾರ್ ತೊಗೋಬೇಕು. ಅದಕ್ಕೆ ಒಂದು 4ರಿಂದ 5 ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ಅದಾದಮೇಲೆ ಒಂದು ಅರ್ಧ ಚಮಚ ಜೀರಿಗೆ, ಈಗ ಒಂದು 4 ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಅದಾದಮೇಲೆ ಒಂದು ಸ್ವಲ್ಪನೇ ಪುದೀನ, ಅದಾದಮೇಲೆ ಒಂದು ಕೊಂಬೆ ಕರಿಬೇವು, ಈಗ ಒಂದೆರಡು ಚಮಚದಷ್ಟು ಪುಟಾಣಿ ಅಂತೀವಲ್ಲ ಹುರ್ಗಡ್ಲೆ, ಅಷ್ಟು ಹಾಕ್ಕೊಂಡಿನಿ. ಅದಾದಮೇಲೆ ಈಗ ಒಂದು ಸ್ವಲ್ಪ ಸಕ್ಕರೆ, ಇಷ್ಟೆಲ್ಲ ಹಾಕ್ಕೊಂಡು ಈಗ ಹಸಿ ಶುಂಠಿ ಹಾಕ್ಕೊಂಡೀನಿ, ಅಲ್ಲ ಒಂದು ಅರ್ಧ ಇಂಚಿನಷ್ಟು. ಈಗ ಇದನ್ನು ನುಣ್ಣಗೆ ರುಬ್ಕೋತೀನಿ ನೋಡಿರಿ. ಈಗ ಇಷ್ಟ ಆಗ್ಯದ. ಇದಾದಮೇಲೆ ಒಂದು ಸ್ವಲ್ಪ ಒಂದು 2 ಚಮಚದಷ್ಟು ನೀರು ಹಾಕಿ ರುಬ್ಕೊತೀನಿ. ಯಾಕಂದರೆ ನಾವು ಹುರ್ಗಡ್ಲೆ ಹಾಕಿದ್ವಿ, ಅದಕ್ಕೂ ಸಣ್ಣ ಆಗಂಗಿಲ್ಲ. ಅದಕ್ಕೆ ಈಗ ರೆಡಿ ಆಯಿತು ನೋಡಿ ಪೇಸ್ಟು. ಈ ಕಡೆ ನಾನು ಒಗ್ಗರಣೆ ಇಡ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಪಾತ್ರೆ ಕಾದದ, ಅದಕ್ಕೆ ಎಣ್ಣೆ ಹಾಕ್ತೀನಿ ನೋಡಿ. ಅದು ಸ್ವಲ್ಪ ಕಾದ್ಮೇಲೆ ಎಣ್ಣೆ ಕಾಯಬೇಕಲ್ಲ. ಈಗ ಅರ್ಧ ಚಮಚದಷ್ಟು ಸಾಸಿವೆ, ಸಾಸಿವೆ ಹಾಕಿದ್ಮೇಲೆ ಈಗ ಅರ್ಧ ಚಮಚದಷ್ಟು ಜೀರಿಗೆ, ಇಷ್ಟು ಒಂದು ಸ್ವಲ್ಪ ಇದು ಮಾಡಬೇಕು. ಅದಾದಮೇಲೆ ಒಣ ಮೆಣಸಿನ್ಕಾಯಿ ಒಂದು 4, ಅಂದರೆ 2 ಮುರಿದ್ರೆ 4 ಆಗ್ಯಾವಲ್ಲ, ಅಷ್ಟು 2 ಹಾಕಿದ್ದೀನಿ. ಈಗ ಕರಿಬೇವು ಒಂದು ಸ್ವಲ್ಪ ಇದನ್ನು ಹಾಕಿ ಫ್ರೈ ಮಾಡಿ, ಫ್ರೈ ಮಾಡಿದ ಮೇಲೆ ಈಗ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಆ ಪೇಸ್ಟು ಹಾಕಬೇಕು. ಆ ಒಗ್ಗರಣೆ ಒಳಗೇ ಹಾಕಬೇಕು. ಅದೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಒಗ್ಗರಣೆ ಒಳಗೆ ಹಾಕಿ. ಈಗ ಫ್ರೈ ಮಾಡ್ತೀನಿ ನೋಡಿ, ಈ ಥರ ಫ್ರೈ ಮಾಡಬೇಕು. ಈಗ ಒಂದು ಸ್ವಲ್ಪ ಅರಿಶಿನದ ಪುಡಿ ಈ ಥರ ಮಾಡಿ ಮಜ್ಜಿಗೆ ಸಾರು ಸೂಪರಾಗಿರ್ತದ. ಇದು ನಮ್ಮ ಹಳ್ಳಿ ಸ್ಟೈಲ್ನಾಗೆ ಮಾಡ್ತಿದ್ದೀನಿ. ಈಗ ನೀರು ಬೇಕು ಅಲ್ಲ, ಅದಕ್ಕೆ ಜಾರ್ ತೊಳೆದು ಹಾಕ್ಕೋತೀನಿ ನೋಡಿರಿ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ಗಟ್ಟಿ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೋರಿ, ತೆಳು ಬೇಕಾದರೆ ಜಾಸ್ತಿ ನೀರು ಹಾಕ್ಕೋರಿ ಅಷ್ಟೇ. ಇದಕ್ಕೆ ಮತ್ತು ಏನು ಹಾಕ್ತೀನಿ ಅಂದರೆ ಇದು ಒಂದು ಸ್ವಲ್ಪ ಈಗ ಕುದಿಸ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿ. ಉಪ್ಪು ಹಾಕಿರಲಿಲ್ಲ ಅಲ್ಲ.